ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ರೇಖಾ ಅವರ ಗಂಡು ಮಗು ಪುರುಷ, 10 ಏಪ್ರಿಲ್ 2024, 4:17 ಮಧ್ಯಾಹ್ನ, ರಾಣೆಬೆನ್ನೂರಲ್ಲಿ ಜನ, ಭರಣಿ ನಕ್ಷತ್ರ, ಮೇಷರಾಶಿ, ಸಿಂಹ ಲಗ್ನ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ನೋಡೋಣ, ಯೋಗ ಯಾವುದಿದೆ ನೋಡೋಣ. ಫಸ್ಟು ಪ್ರೀತಿ ಯೋಗ ಇದೆ, ಒಳ್ಳೆ ಯೋಗದಲ್ಲಿ ಹುಟ್ಟಿದ. ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟ, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹದಲ್ಲಿ 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. ಯಾಕೆ ಅಂದರೆ 0 to 6 ಅಂದರೆ 0 to 10 years ಅಂತ, 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ, 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನ ಅವಸ್ಥೆ ಅಂತ ಕರಿತೀವಿ. ಆದರೆ ಈ ರೂಲ್ಸು ರಾಹು ಆಗಲಿ ಕೇತು ಆಗಲಿ ಉಚ್ಚ ಮತ್ತು ನೀಚ ಗ್ರಹಗಳಿಗೆ ಅಪ್ಲೈ ಆಗೋದಿಲ್ಲ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನಗಳು. 3 50-50, ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಹಾಗಾದರೆ ಸಿಂಹಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದ್ದೇ ಸೂರ್ಯ, ಎರಡನೇದ್ದೇ ಕುಜ, ಮೂರನೇದ್ದೇ ಗುರು, ನಾಲ್ಕನೇದ್ದು ಬಂದು ಶುಕ್ರ. ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಚಂದ್ರ ಅತಿ ದೊಡ್ಡ ವಿರೋಧಿ, ಶನಿ ಅತಿ ದೊಡ್ಡ ವಿರೋಧಿ ಸಿಂಹ ಲಗ್ನಕ್ಕೆ. ಬನ್ನಿ, ಹಾಗಾದರೆ ನೋಡಿ, ಉಚ್ಚ ಶುಕ್ರ, ನೀಚ ಬುಧ ಆದರೂ ಸಹ ಅಸ್ತಂಗತ ಬುಧ, ಬುಧ ಇಲ್ವೇ ಇಲ್ಲ, ಅಸ್ತಂಗತ ಆಗಿಬಿಟ್ಟಿದ್ದಾನೆ. ಬಹಳ ಒಳ್ಳೇದಾಯ್ತು ನೋಡಿ. ಸೂರ್ಯ ಎಲ್ಲಿದ್ರೇನು ನೀಚನಾಗಬಾರ್ದು ಅಷ್ಟೇ. ಅವನು 6ನೇ ಮನೆಯಲ್ಲಿರಲಿ, 8ನೇ ಮನೆಯಲ್ಲಿರಲಿ, 12ನೇ ಮನೆಯಲ್ಲಿರಲಿ, ಒಟ್ಟಿನಲ್ಲಿ ಅವನು ನೀಚನಾಗಬಾರ್ದು. ಅವನು ನೀಚನಾಗದಂಗೆ ನೋಡ್ಕೊಂಡಿದ್ದೆ ಕರೆ ಅಂದ್ರೆ 100ಕ್ಕೆ 100 ಒಳ್ಳೆ ಫಲನೇ ಕೊಡ್ತಾನೆ. 8ರಲ್ಲಿ ಆಲ್ಮೋಸ್ಟ್ ಆಲ್ ಗೌರ್ಮೆಂಟ್ ಜಾಬೇ ಕೊಡೋದು ಅವನು. ಹೌದು, 8ನೇ ಭಾವದಲ್ಲಿ ಹೆಚ್ಚಾಗಿ ಗೌರ್ಮೆಂಟ್ ಜಾಬಿಗೆ ಹೋಗ್ತಾರೆ. 8ನೇ ಭಾವದಲ್ಲಿ ಅವನೇನ ಸೂರ್ಯ ಬಂದ್ರೆ ಗೌರ್ಮೆಂಟ್ ಜಾಬಿಗೆ ಹೋಗ್ತಾರೆ. ನೋಡಿ, 1ನೇ ಮನೆಯಲ್ಲಿ ಯಾರು ಇಲ್ಲ. ನೋಡಿ, ಕೇತು ಏನಿದಾನಲ್ಲ 2ನೇ ಭಾವದಲ್ಲಿದ್ದಾನೆ. ಈ ಮನೆಯ ಸ್ವಾಮಿ ಬುಧ ನೀಚನಾಗಿ ಅಸ್ತಂಗತನಾಗಿದ್ರಿಂದ ಸ್ವಲ್ಪ ಮಗುವೆ ವಿಪರೀತ ಧಿಮಾಕ್ ಇರುತ್ತೆ, ಸೊಕ್ಕಿನವನಿರ್ತಾನೆ, ರಿಸರ್ವ್ ಇರ್ತಾನೆ. ಎಲ್ಲರೂ ನಮ್ಮವರಂತ ಇವನು ಯಾವತ್ತೂ ಭಾವಿಸುವುದಿಲ್ಲ, ಎಲ್ಲರ ಜೊತೆಯೂ ಹೊಂದಾಣಿಕೆ ಬದುಕೋದಿಲ್ಲ. ತನ್ನದೇ ಆದಂಥ ದಾರಿ, ತನ್ನದೇ ಆದಂಥ ಡಿಸಿಷನ್ನು, ತನ್ನದೇ ಆದಂಥ ವೇ. ಅಷ್ಟೇ ಇಂಟೆಲಿಜೆಂಟ್ ಇದ್ರೂ ಸಹ ಒಂಥರ ಏನು ಸೊಕ್ಕಿನ ನೋಡಪ್ಪ ಸೊಕ್ಕಿನ ಅಂತಾರಲ್ಲ, ಆ ರೀತಿ ಇವನ ಭಾವನೆಗಳಿರ್ತವೆ. ಇಲ್ಲಿ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಬುಧಕ್ಕೆ ನಾವು ಏನು ಮಾಡೋಕ್ಕಾಗಲ್ಲ, ಬುಧನ ಬಿಟ್ಟು ಬಿಡಬೇಕು, ಬೇರೆ ಏನಿಲ್ಲ. ಅಷ್ಟು ಹೇಳ್ಕೊಳ್ಳೋಷ್ಟು ವ್ಯವಹಾರಗಳು ನಡೆಯೋದಿಲ್ಲ. ಬಿಹೇವಿಯರಲ್ಲಿ ಅದೇ ಸೊಕ್ಕಿನ ಬಿಹೇವಿಯರ್ ಬರುತ್ತೆ. ಹ್ಯಾಬಿಟ್ಸ್ ಅಂಕರು I don't think so ಇವ್ನು ಮಾಡ್ತಾನೆ ಅಂತ. ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ. ದುಡ್ಡಿನ ಒಳಹರಿವು ಹೊರಹರಿವು ಸಮತೋಲನವಾಗಿದ್ರೂ ಸಹ ಸಂಬಂಧಿಗಳನ್ನ ಅಷ್ಟು ಹೆಚ್ಚಿಗೆ ಹೆಚ್ಕೊಳ್ಳೋದಿಲ್ಲ. ಹೊಂದಾಣಿಕೆ ಬದುಕು ಇವನ ಕಡೆಯಿಂದ ಆಗೋದಿಲ್ಲ. ಹಣವನ್ನು ಸೇವ್ ಮಾಡ್ತಾನೆ. ಊಟದ ವಿಚಾರದಲ್ಲಿ ತಗಾದೆ ಇರುತ್ತೆ. ಪರಿವಾರದ ಸ್ಥಿತಿ ಎತ್ತರಕ್ಕೆ ತಗೊಂಡು ಹೋಗ್ತಾನೆ. ಇನಿಷಿಯಲಿ ವೆಲ್ ಸ್ಟಡೀಸ್ ಮಾಡ್ತಾನೆ. ಮಾತಿನ ದಾಟಿ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ. ಯಾಕಂದ್ರೆ ಇಲ್ಲಿ ಕೇತು ಒಳ್ಳೆ ಫಲ ಕೊಡ್ತಾನೆ ಈ ಭಾವದಲ್ಲಿ. ಮಿಕ್ಸೋರ್ ಬರ್ತದೆ, ಮಿಕ್ಸೋರ್ ಮಿಕ್ಸೋರ್ ಮಿಕ್ಸೋರ್. ಬನ್ನಿ, ಕುಜ ಮತ್ತು ಶನಿ ಎಲ್ಲಿದ್ದಾರೆ? 7ನೇ ಭಾವದಲ್ಲಿದ್ದಾರೆ. ಕುಜ ಯಾರು? 4 ಮತ್ತು 9ನೇ ಭಾವದ ಸ್ವಾಮಿ 7ನೇ ಭಾವದಲ್ಲಿ ಬಂದು ಕೂತಿದ್ದಾರೆ. ಇದನ್ನು ಕುಬೇರ ಯೋಗ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಕುಬೇರ ಯೋಗ.
ತಾಯಿ ಮೇಲೆ ವಿಪರೀತ ವ್ಯಾಮೋಹ, ಪ್ರೀತಿ, ಪ್ರೇಮ ಇರುತ್ತೆ. ತಾಯಿಯೂ ಸಹ ಅಷ್ಟೇ, ಇವರ ಮೇಲೆ ವಿಪರೀತ ಪ್ರೇಮವನ್ನು ಹೊಂದಿರ್ತಾರೆ, ವಿಪರೀತ ವ್ಯಾಮೋಹವನ್ನು ಹೊಂದಿರ್ತಾರೆ, ವಿಪರೀತ ಕಾಳಜಿಯನ್ನು ತೋರಿಸ್ತಾರೆ. ವ್ಯವಹಾರಗಳು ಬಹಳ ಸುಲಭವಾಗಿ ಸರಳವಾಗಿ ಮಾಡಬಲ್ಲಂತ ವ್ಯಕ್ತಿತ್ವ ಇವಂದಾಗಿರುತ್ತೆ. ನೆಮ್ಮದಿಯ ಬದುಕನ್ನು ಬದುಕ್ತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತಾನೆ, ಹೈಯರ್ ಎಜುಕೇಶನ್ ಮಾಡ್ಕೋತಾನೆ, ಮನೆಯ ಸ್ಥಿತಿಯನ್ನು ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತಾನೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತಾನೆ. ಅದು ಅಲ್ಲದೆ ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡೋದಲ್ದೇ ಆಭರಣ, ವೆಹಿಕಲ್ಲು, ದೊಡ್ಡ ಕಾಸ್ಟ್ಲಿಯೆಸ್ಟ್ ಐಟಮ್ಸ್ ಖರೀದಿ ಮಾಡೋದಲ್ದೇ ಮನೆ, ತೋಟ ಹಾಗೂ ಶಾಪ್ಗಳನ್ನು ಖರೀದಿ ಮಾಡುವಂಥ ಕೆಪಾಸಿಟಿ ಇವನಲ್ಲಿ ತುಂಬ ಇರುತ್ತೆ. ಅದೇ ರೀತಿ ಏಳನೇ ಭಾವದ ಫಲವನ್ನು ಅನುಭವಿಸ್ತಾನೆ, ಒಳ್ಳೆಯ ದಾಂಪತ್ಯವನ್ನು ಹೊಂದಿರ್ತಾನೆ. ಹೆಂಡತಿ ಗುಣಗಳು ಮತ್ತು ಇವನ ಗುಣಗಳು ಬಹಳ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಇರುವುದಿಲ್ಲ. ಒಳ್ಳೆಯ ವ್ಯವಹಾರಸ್ಥನಾಗಿರ್ತಾನೆ. ದಿನನಿತ್ಯದ ನಡವಳಿಕೆ ಬಹಳ ಚೆನ್ನಾಗಿ ಮುಂದುವರಿಯುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100% ಕ್ಲಿಕ್ ಆಗ್ತಾನೆ. ಸ್ವಂತ ಏನಾದರೂ ಪ್ರೊಫೆಷನಲಿಸ್ಟ್ ಆಗಿದ್ದೆ ಕರೆ ಆದರೆ 100ಕ್ಕೆ 100 ಒಳ್ಳೆ ಹೆಸರು ಮಾಡ್ತಾನೆ. ಸಂಪೂರ್ಣ ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗುವಷ್ಟು ಕೆಪಬಲ್ ಇವನಲ್ಲಿರುತ್ತೆ. ಗುರುವಿನ ಆಶೀರ್ವಾದ ಸದಾ ಇವನ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತಾನೆ, ಭಾಗ್ಯವಂತನಾಗಿರ್ತಾನೆ, ಪ್ರಾಪ್ತಿಯನ್ನ ಪಡ್ಕೋತಾನೆ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಏನಾದರೂ ಒಂದು ಸಾಧನೆ ಮಾಡುತ್ತಾನೆ, ಗೆಲುವು ಸದಾ ಇವಂದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತಾನೆ, ದೇವರ ಆಶೀರ್ವಾದ ಸದಾ ಇವನ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತಾನೆ, ಪುಣ್ಯದ ಕೆಲಸ ಮಾಡ್ತಾನೆ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನ ಬದುಕ್ತಾನೆ. ಕುಬೇರ ಯೋಗ. ಪ್ರಾಪರ್ಟಿಯನ್ನ ಇವ ಮೊದಲಿಂದನೂ ಹೊಂದಿರ್ತಾನೆ. ಒಂದು ತಂದೆಯಿಂದ ಬಳವಳಿಯಾಗಿ ಪಡ್ಕೊಂಡಿರ್ತಾನೆ, ಇಲ್ಲ ತಾಯಿಯಿಂದ ಬಳವಳಿ ಪಡ್ಕೊಂಡಿರ್ತಾನೆ, ಇಲ್ಲ ಅಂದ್ರೆ ಹೆಂಡತಿಯಿಂದ ತಗೋತಾನೆ, ಇಲ್ಲ ಸ್ವಂತ ಗಳಿಸ್ತಾನೆ, ಇಲ್ಲ ಮಕ್ಕಳಿಂದ ಗಳಿಕೆಯನ್ನ ಮಾಡ್ಕೋತಾನೆ. ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ ಇವು ಕಟ್ಟಿಟ್ಟ ಬುತ್ತಿ ಕುಬೇರ ಯೋಗದಲ್ಲಿ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ, ಒಳ್ಳೆ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಒಳ್ಳೆ ಹೆಂಡತಿ, ಸಾರಿ, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಎಲ್ಲವನ್ನೂ ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾನೆ. ಯೋಗ ಚಂದ್ರಿಕೆ ಅನ್ನೋ ಬುಕ್ಕಿನಲ್ಲಿ ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಆ ಗ್ರಂಥವನ್ನು ಓದ್ಬೇಕು ನೀವು, ಒಮ್ಮೆ ಗೊತ್ತಾಗುತ್ತೆ. ನೋಡಿ, ಕುಜ ಶನಿ ಕೂಡಬಾರ್ದು. ನೀವು ಕೇಳದಂತ ಟೈಮ್ನಲ್ಲಿ ಇವರಿಬ್ಬರನ್ನು ಅಲಗ್ ಮಾಡಕ್ ಬರ್ತಿದ್ದಿಲ್ಲ, ಬೇರೆ ಮಾಡಕ್ ಬರೋದಿಲ್ಲ. ಕನಿಷ್ಠ ಒಂದು 20 ದಿನ ಕುಜ ಶನಿ ಕೂಡೇ ಇರ್ತಾರೆ. ಇದನ್ನ ನಾವು ಏನಂತ ಕರಿತೀವಿ ಅಂದ್ರೆ ಅಸ್ಥಿಭಂಗ ದೋಷ ಅಂತ ಕರಿತೀವಿ. ಬಹಳ ಕೆಟ್ಟ ದೋಷ ಇದು, ಬಹಳ ಈಸಿಯಾಗಿ ಸಾಲ್ವ್ ಆಗುತ್ತೆ ಇದು. ಹೌದು, ತ್ರಿಪಿಂಡ ನಾರಾಯಣ ಬಲಿ, ಅವ್ರ ತಂದೆಯವರು ತ್ರಿಪಿಂಡ ನಾರಾಯಣ ಬಲಿ ಕೊಡಬೇಕು. ಕೊಡೋದ್ರಿಂದ ಈ ಅಸ್ಥಿಭಂಗ ದೋಷದಿಂದ ನಿವಾರಣೆ ಆಗುತ್ತೆ. ಈ ಅಸ್ಥಿಭಂಗ ದೋಷದಿಂದ ಏನೇನು ಕೆಟ್ಟ ಫಲ, ಬೆಳೆಯೋದಿಲ್ಲ, ಫಿಸಿಕಲಿ ಬೆಳೆಯೋದಿಲ್ಲ, ಮೆಂಟಲಿ ಬೆಳೆಯೋದಿಲ್ಲ, ಫ್ಯಾಮಿಲಿ ವೈಸ್ ಬೆಳೆಯೋದಿಲ್ಲ, ಎಜುಕೇಷನಲಿ ಬೆಳೆಯೋದಿಲ್ಲ, ನೆಮ್ಮದಿ ಹಾಳು ಮಾಡ್ಕೋತಾರೆ, ಸಿಕ್ಕಾಪಟ್ಟೆ ಸಾಲ ಮಾಡ್ಕೋತಾರೆ, ಹಣ ಇವ್ರ ಹತ್ರ ನಿಲ್ಲಲ್ಲ, ಜೀವನಕ್ಕೆ ಹೊಡೆದಾಡ್ತಾರೆ, ಕಷ್ಟಗಳ ಮೇಲೆ ಕಷ್ಟ. ದಯವಿಟ್ಟು ಈ ಅಸ್ಥಿಭಂಗ ದೋಷ ನಾವು ಏನು ಮಾಡೋಕ್ಕಾಗಲ್ಲ ಅವತ್ತು. ನೀವು ಎಷ್ಟು ಹಿಂದೆ 5 ದಿನ ಡೆಲಿವರಿ ಮಾಡಿಸ್ಕೊಂಡಿದ್ರು ಇದೇ ಬರ್ತಿತ್ತು, ಮುಂದೆ 5 ದಿನ ಡೆಲಿವರಿ ಮಾಡಿಸಿದ್ರು ಇದೇ ಬರುತ್ತೆ. ಈ ಅಸ್ಥಿಭಂಗ ದೋಷ ಯಾಕೆ ಬರುತ್ತೆ? ನಿಮ್ಮ ಆ ಹುಡುಗನ ತಂದೆ ಮತ್ತು ತಾಯಿ, ಅವರ ತಂದೆ ಮತ್ತು ತಾಯಿ, ಅವರ ತಂದೆ ತಾಯಿ, ಹಿಂದೆ 7 ಪೀಳಿಗೆಯವರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ. ಅವ್ರಿಗೆ ಸಿಗಬೇಕಾದಂತಹ ಜಾಗ ಸಿಕ್ಕಿರೋದಿಲ್ಲ, ಬೇಕಾಗಿರೋ ಜಾಗ ಸಿಕ್ಕಿರೋದಿಲ್ಲ. ಹಾಗಾಗಿ ಅವರು ಅತಂತ್ರವಾಗಿ ಓಡಾಡ್ತಿರ್ತಾರೆ. ಹಾಗಾಗಿ ನಿಮಗೆ ತ್ರಾಸ ಕೊಡ್ತಾರೆ. ದಯವಿಟ್ಟು ತ್ರಿಪಿಂಡ ನಾರಾಯಣ ಬಲಿ ಕೊಡ್ಲೇಬೇಕು ನೀವು. ಹೌದು, ತ್ರಿಪಿಂಡ ನಾರಾಯಣ ಬಲಿ ಕೊಡಲೇಬೇಕು, ಇಲ್ಲ ಅಂದ್ರೆ ನಡೆಯೋದೇ ಇಲ್ಲ. ದಯವಿಟ್ಟು ತ್ರಿಪಿಂಡ ನಾರಾಯಣ ಬಲಿ ಕೊಡಿ. ನೋಡಿ, ಸೂರ್ಯ No problem. 7ನೇ ಮನೆಯಲ್ಲಿ ಸೂರ್ಯ ಬಂದ್ರೆ, 8ನೇ ಮನೆಯಲ್ಲಿ ಸೂರ್ಯ ಬಂದ್ರೆ ಏನು ಚಿಂತೆ ಇಲ್ಲ. ಇವನು ಅಸ್ತಂಗತ ಆಗಿದಾನಲ್ಲ ಸಾಕು. ಶುಕ್ರ ಉಚ್ಚ ಶುಕ್ರ ಇಲ್ಲಿ, ಬಟ್ ಲಂಪಟ ದೋಷ ಆಗಿದೆ, ಇಲ್ಲ ಅಂತಲ್ಲ. ಅಷ್ಟಮದಲ್ಲಿ ಲಂಪಟ ದೋಷ ಆಗಿದೆ. ಈ ಲಂಪಟ ದೋಷವನ್ನು ನೀವು ನಿವಾರಣೆ ಮಾಡ್ಕೋಬೇಕು ಅಂದ್ರೆ 100% ಹೇಳ್ತೀನಿ, ನೀವು ಬಿಟ್ಟು ಬಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಹೌದು, ಗ್ರಹಣ ದೋಷನೂ ಆಗಿದೆ ಇಲ್ಲಿ ಅಷ್ಟಮದಲ್ಲಿ. ನೋಡಿ, ಈ ಹುಟ್ಟಿದ ಮಗುವುದು ಈಸಿಯಾಗಿ ನೀವು ದೋಷವನ್ನು ನಿವಾರಣೆ ಮಾಡ್ಕೋಬಹುದು. ರೇಖಾ ಅವರೇ, ದಯವಿಟ್ಟು ದುಡ್ಡಿಗೆ ಬೆಲೆ ಕೊಡಬೇಡಿ ಇಲ್ಲಿ. ಇಲ್ಲ ಅಂದ್ರೆ ಮಗು ಬಹಳ ಕಷ್ಟವನ್ನು ಅನುಭವಿಸ್ತಾನೆ, ವಿಪರೀತ ಕಷ್ಟವನ್ನು ಅನುಭವಿಸ್ತಾನೆ, ವಿಪರೀತ ಸಾಲವನ್ನು ಮಾಡ್ಕೋತಾನೆ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕೂಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲು ಸ್ನಾಯು ನರಗಳ ಪ್ರಾಬ್ಲಮ್ ಬರುತ್ತೆ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಗಳಿಂದ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಆಕ್ಸಿಡೆಂಟ್ನಿಂದ ರೋಗಕ್ಕೆ ಅಪಾಯ, ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು. ಏನೋ ಅಷ್ಟಮದಲ್ಲಿ ಗ್ರಹಣ ದೋಷ ಇರೋದ್ರಿಂದ. ಇಲ್ಲಿ ನೀವು ನಾಗ ಪ್ರತಿಷ್ಠಾಪನೆ ಒಂದು ಮಾಡ್ಕೊಂಡ್ಬಿಟ್ರೆ ಬೇರೆ ಏನು ಬೇಡ, ಎರಡು ದೋಷ ನಿವಾರಣೆ ಆಗ್ಬಿಡುತ್ತೆ. ಯಾಕಂದ್ರೆ ಇವನು ಉಚ್ಚ ಶುಕ್ರ 8ನೇ ಮನೆಯಲ್ಲಿದ್ರು ಒಳ್ಳೆ ಫಲ ಕೊಡ್ತಾನೆ, ಸೂರ್ಯನೂ ಅಷ್ಟೇ. ಆದ್ರೆ ರಾಹು ತಪ್ಸಕ್ಕಾಗಲ್ಲ ರೀ. ನೀವು ಹೆಂಗ್ ತಪ್ಪಿಸ್ತೀರಿ ಹೇಳಿ? How you impossible ರೀ. ನಿಮ್ ಡಾಕ್ಟರ್ ಕೊಟ್ಟ ಟೈಮು, ನೀವು ಕೇಳಿದ ಟೈಮ್ಗೆ, ಅದರಲ್ಲೇ ನಾನು ಇಲ್ಲಿ ಕುಜ ಮತ್ತು ಗುರು ಮತ್ತು ಒಳ್ಳೆಯ ಸ್ಥಾನಕ್ಕೆ ಬಂದಿದ್ದೀನಿ. ಇವನು ಓಕೆ, ಇವನು ಓಕೆ, ಇವನು ಓಕೆ, ಇವನು ಓಕೆ. ಇವರಿಬ್ಬರು ನೋಡಿ, ರಾಹುಕೇತು ಶಾಂತಿ ಆಗ್ಲೇಬೇಕು. ರಾಹುಕೇತು ಶಾಂತಿ ಆಗ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ. ಬುಧ ಅಸ್ತಂಗತ ನೋಡಿ ಏನು ಮಾಡೋಕ್ಕಾಗಲ್ಲ. ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ, ತಟಸ್ಥನಾಗ್ತಾನೆ. There is no problem at all. ಚಂದ್ರ ಗುರುವಿನ ಮುಂದೆ ಚಂದ್ರನಾಟ ನಡೆಯಲ್ಲ. 12ನೇ ಭಾವದ ಸ್ವಾಮಿ ಗುರುವಿನ ಮುಂದೆ ಚಂದ್ರನಾಟ ನಡೆಯಲ್ಲ. ಅದಕ್ಕೇನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಸೂರ್ಯ ಅಸ್ತಂಗತ ಮಾಡಿಬಿಟ್ಟಿದ್ದಾನೆ, ಉಚ್ಚ ಶುಕ್ರ ಇದ್ದಾನೆ. ಇಲ್ಲಿ ನೋಡಿ, ಅಷ್ಟಮದಲ್ಲಿ ಉಚ್ಚ ಶುಕ್ರ ಇರೋದ್ರಿಂದ ಇವನೇನಾದ್ರೂ ಕಿರುಕು ಮಾಡುದಿಲ್ಲ. ಯಾಕಂದ್ರೆ ಇಲ್ಲಿ ನೀಚ ಭಂಗ ಆಗುತ್ತೆ, ಅಷ್ಟಮದಲ್ಲಿ ನೀಚ ಭಂಗ ಆಗುತ್ತೆ. ನೀಚತ್ವವನ್ನು ಕರ್ಕೊಂಡ್ಬರ್ತಾನೆ ಬುಧ. ಆದ್ರೆ ಅಸ್ತಂಗತ ಆಗಿದೆ, ನಾವು ಆಕ್ಟಿವೇಟ್ ಮಾಡೋ ಅವಶ್ಯಕತೆ ನಮಗೆ ಬೇಕಾಗಿಲ್ಲ ಇಲ್ಲಿ. No need at all. ನೋಡಿ, ಇವನು 5ನೇ ಭಾವದ ಸ್ವಾಮಿ 9ನೇ ಭಾವದಲ್ಲಿದ್ದಾನೆ. 5ನೇ ಭಾವದ ಫಲವನ್ನು ಎಲ್ಲವನ್ನೂ ಪಡ್ಕೊಳ್ಳೋದಲ್ದೇನೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಜನರೇಟ್ ಆಗುತ್ತೆ.
ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾನೆ. ಮಕ್ಕಳು, ಹುಟ್ಟುವ ಮಕ್ಕಳು ಬುದ್ಧಿವಂತರು, ನೀತಿವಂತರು, ವಿದ್ಯಾವಂತರು, ಪ್ರಜ್ಞಾವಂತರಾಗಿರ್ತಾರೆ. ಒಳ್ಳೆ ಟ್ಯಾಲೆಂಟನ್ನು ಹೊಂದಿರ್ತಾರೆ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ, ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಂಕಲ್ ಆಂಟಿ, ಅಜ್ಜ ಅಮ್ಮ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತಾರೆ. ಏನೇ ಕಷ್ಟ ಬರಲಿ ಎದುರಿಸ್ತಾರೆ, ಸಾಧನೆಗೆ ದಾರಿ ಮಾಡ್ಕೋತಾರೆ. ಗುಣಗಳು, ಒಳ್ಳೆ ಗುಣಗಳು ಬೆಳೀತವೆ, ಒಳ್ಳೆ ಪಬ್ಲಿಕ್ ಇಮೇಜ್ ಬೆಳೆಯುತ್ತೆ. ಇದು 9ನೇ ಭಾವದ ಫಲ, ಸಾರಿ 5ನೇ ಭಾವದ ಫಲ. 9ನೇ ಭಾವದ ಫಲ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಎತ್ತರ ಸ್ಥಾನದಲ್ಲಿರ್ತಾರೆ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದ ಒಂದು ಕ್ವಾಲಿಟಿ ಏನಪ್ಪಾ ಅಂದ್ರೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಇವು ನಾಲ್ಕು ಕಟ್ಟಿಟ್ಟ ಬುತ್ತಿ, ಇವು ನಾಲ್ಕು ಅನುಭವಿಸ್ತಾರೆ. ಗುರು ಇಲ್ಲೇ ದಿಗ್ಬಲಿ ಆಗ್ತಾನೆ. ಹಾಗಾಗಿ ನಾನು ನಿಮ್ಗೆ ಕೊಟ್ಟಿರೋದು ಈ ಡೇಟ್. ನಾನು ನಿಮ್ಗೆ ಇನ್ನೂ 4:30 ಎಂದಿದ್ದೀನಿ, 4:17ಕ್ಕೆ ಮಾಡಿಸ್ಕೊಂಡಿದ್ದೀರ ನೀವು. 4:30 ಆಗಿದ್ರೆ ಸೀದಾ ಇಲ್ಲೇ ಬರ್ತಿತ್ತು ನಿಮ್ದು ಜಾತಕ. ಮಾಲವ್ಯ ಮಹಾಪುರುಷ ರಾಜಯೋಗ ಬರ್ತಿತ್ತು. ನೀವು ಬೆಸ್ಟ್ ಮಾಡಿದ್ದಾರೆ, ನೋ ಪ್ರಾಬ್ಲಮ್. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಒಂದು ಬಿಟ್ಟರೆ ಬೇರೆ ಏನೂ ಇಲ್ಲ ನೋಡಿ. ನಾನು ಹೇಳೋದು ಇದನ್ನು ಮಾಡ್ಕೊಂಬಿಡಿ, ಬೇರೆ ಏನೇನೂ ಬೇಕಾಗಿಲ್ಲ. ಹೌದು, ನಾಗ ಪ್ರತಿಷ್ಠಾಪನೆ ಒಂದು ಮಾಡಿಕೊಂಡು ದಯವಿಟ್ಟು ಉಳಿದನ್ನು ಎಲ್ಲವನ್ನು ಬಿಟ್ಬಿಡಿ, ಬೇರೆ ಯಾವುದೂ ಇಲ್ಲ. ಉಚ್ಚ ಶುಕ್ರ ಅಷ್ಟಮದಲ್ಲಿ ಒಳ್ಳೆ ಫಲನೇ ಕೊಡ್ತಾನೆ, ಸೂರ್ಯ ಒಳ್ಳೆ ಫಲನ ಕೊಡ್ತಾನೆ, ಇವನು ಅಸ್ತಂಗತ ಆಗಿದ್ದಾನೆ. ಇವರು ಬಂದಿದ್ದಕ್ಕೆ ದೋಷಗಳು ಜನರೇಟ್ ಆಗಿದ್ದಾವೆ. ಕೇತು ಇಲ್ಲಿ ದೋಷಗಳು ಜನರೇಟ್ ಆಗ್ಯಾವ. ನಾಗ ಪ್ರತಿಷ್ಠಾಪನೆಯಿಂದ ನಿಮ್ದು ಸಂಪೂರ್ಣ ಫಲವನ್ನ ಪಡ್ಕೊಂಡ್ಬಿಡ್ತೀರಿ. ನೋಡಿ, ಇಲ್ಲಿ ಶನಿ ಕುಜ ಸೀದಾ 10ನೇ ಭಾವ ನೋಡ್ತಾನೆ, ಇಂಜಿನಿಯರಿಂಗೇ ಮಾಡೋದು ಇವನು, ಸೀದಾ ನಿಮ್ಮನ್ನು ನೋಡ್ತಾನೆ. ಅದಾದ್ಮೇಲೆ 2ನೇ ಭಾವ ನೋಡ್ತಾನೆ.
7ರಲ್ಲಿ ಒಳ್ಳೆ ದಾಂಪತ್ಯ ಕೊಡ್ತಾನೆ, 10ರಲ್ಲಿ ಒಳ್ಳೆ ಕೆಲಸ ಕೊಡ್ತಾನೆ, 1ರಲ್ಲಿ ಒಳ್ಳೆ ವ್ಯಕ್ತಿತ್ವ ವಿಕಸನ ಮಾಡ್ತಾನೆ, 2ರಲ್ಲಿ ಒಳ್ಳೆ ವ್ಯವಹಾರಸ್ಥನಾಗ್ತಾನೆ. ನೋಡಿ, 9ನೇ ಭಾವದ ಸ್ವಾಮಿ ಅವನು, 4ನೇ ಕೇಂದ್ರ ಮತ್ತು ತ್ರಿಕೋಣದ ಸ್ವಾಮಿ ಕುಜ. ಅವನಿಂದ ಯಾವುದೇ ಕಾರಣಕ್ಕೂ 7ನೇ ಮನೆಯಿಂದ ಮಾಂಗಲ್ಯ ದೋಷ ಜನರೇಟ್ ಆಗೋದಿಲ್ಲ. ನೋಡಿ, ಸೀದಾ ಗುರು ನೋಡ್ತಾನೆ, ಅದಾದ್ಮೇಲೆ 3ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 5ನೇ ಭಾವ ನೋಡ್ತಾನೆ. ನೋಡಿ, 9ರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ, 1ರಲ್ಲಿ ಒಳ್ಳೆ ವ್ಯಕ್ತಿತ್ವ ವಿಕಸನ ಆಗುತ್ತೆ, 3ರಲ್ಲಿ ಭಂಡ ಧೈರ್ಯ ಬರುತ್ತೆ, 5ರಲ್ಲಿ ವಿದ್ಯೆ ಹಾಗೂ ದಾಂಪತ್ಯವನ್ನು ಕೊಡ್ತಾನೆ. ಚೆನ್ನಾಗಿದೆ ರೀ, no problem. This is ultimate, no problem. ನಾನು ಹೇಳಿದ್ದೆ ನಿಮ್ಗೆ ಗಂಡು ಮಗುನೂ ಯಾಕೆ ತಂದು, ಗಂಡು ಮಗು ಅಂದ್ರೆ 1,000 ರೂಪಾಯಿ ಹಾಕಿ ಅಂತ ಹೇಳಿದ್ದೆ. ನೋಡಿ, ಮಾಲವ್ಯ ಮಹಾಪುರುಷ ರಾಜಯೋಗ, ನೀಚಭಂಗ ರಾಜಯೋಗ, ಭಾರಿ ದಾಂಪತ್ಯವನ್ನು ಅನುಭವಿಸ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು, ಬನ್ನಿ, ಮಗುವಿನ ಎಜುಕೇಶನ್ ಬಗ್ಗೆ ನಾನು ಮಾತಾಡಲಿಲ್ಲ ಅಂದ್ರೆ ತಪ್ಪಾಗುತ್ತೆ. ಎಕ್ಸ್ಟ್ರಾಆರ್ಡಿನರಿ ಬುದ್ಧಿವಂತ. ಯಾಕಂದ್ರೆ ಬುಧ ಸ್ವಂತ ಮನೆಯಲ್ಲಿದ್ದಾನೆ, ಶನಿ ಲಾಭದಲ್ಲಿದ್ದಾನೆ, ಕುಜ ಲಾಭದಲ್ಲಿದ್ದಾನೆ. 100ಕ್ಕೂ 100 ವಿಪರೀತ ಇಂಟೆಲೆಕ್ಚುಯಲ್ ಹ್ಯೂಮನ್ ಬೀಯಿಂಗ್ ಆಗ್ತಾನೆ. ಬುದ್ಧಿವಂತನಾಗ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಬೇಡ, ಬಹಳ ಬುದ್ಧಿವಂತನಾಗ್ತಾನೆ. ಹಂಸ ಮಹಾಪುರುಷ ರಾಜಯೋಗ ಜನರೇಟ್ ಆಗಿದೆ. 5ನೇ ಮನೆಯಲ್ಲಿ ಸೂರ್ಯ ಇರುವುದರಿಂದ ಸರ್ಕಾರಿ ನೌಕರಿ ಕಟ್ಟಿಟ್ಟ ಬುತ್ತಿ, ಸರ್ಕಾರಿ ನೌಕರಿ ಕಟ್ಟಿಟ್ಟ ಬುತ್ತಿ. ಹೌದು, ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿ ಹುಟ್ಟಿದಾನೆ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಶುಕ್ರ ದಶೆಯಲ್ಲಿ ಹುಟ್ಟಿದಾನೆ, ಹಾಗಾಗಿ ಏನು ಅಷ್ಟು ಹೇಳ್ಕೊಳ್ಳುವಷ್ಟು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಹೌದು, ತಂದೆಗೆ ಒಳ್ಳೆಯ ಲಾಭ ಆಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.